ಸ್ನೇಹಿತರೆ, ಹಿಂದೂ ಧರ್ಮಗ್ರಂಥಗಳ ಪ್ರಕಾರ ನಾಗದೇವತೆಯನ್ನು ಭೂಮಿ ಮತ್ತು ಪಾತಾಳ ಲೋಕದ ರಕ್ಷಕ ಅಂತ ಪರಿಗಣಿಸಲಾಗುತ್ತೆ. ಸರ್ಪಗಳನ್ನು ಗೌರವಿಸುವುದಕ್ಕಾಗಿ ನಾವು ನಾಗರ ಪಂಚಮಿ ಹಬ್ಬವನ್ನು ಪ್ರತಿ ವರ್ಷ ಆಚರಣೆ ಮಾಡ್ತೇವೆ. ಶ್ರಾವಣ ಮಾಸದಲ್ಲಿ ಮೊದಲು ಆಚರಿಸುವಂತಹ ಹಬ್ಬ ಅಂದರೆ ಅದುವೇ ನಾಗರಪಂಚಮಿ. ನಾಗರಪಂಚಮಿ ಹಬ್ಬವನ್ನು ಶ್ರಾವಣ ಮಾಸದ ಶುಕ್ಲ ಪಕ್ಷದ ಪಂಚಮಿ ದಿನದಂದು, ಅಂದರೆ 5ನೇ ದಿನದಂದು ಆಚರಿಸಲಾಗುವ ಹಬ್ಬ. ಇದು ಹಿಂದೂ ಧರ್ಮದಲ್ಲಿ ಪವಿತ್ರ ಧಾರ್ಮಿಕ ಮಹತ್ವವನ್ನು ಹೊಂದಿದೆ. 2025ರ ನಾಗರ ಪಂಚಮಿ ಹಬ್ಬವನ್ನು ಜುಲೈ 29ನೇ ತಾರೀಕು ಮಂಗಳವಾರ ಆಚರಿಸಲಾಗುತ್ತಿದೆ. ಈ ದಿನದಂದು ನಾಗದೇವರನ್ನು ಪೂಜಿಸುವುದರಿಂದ ಜೀವನದಲ್ಲಿ ಅಡೆತಡೆಗಳು ದೂರವಾಗಿ ಸಂತೋಷ, ಶಾಂತಿ ಮತ್ತು ನಾಗರಕ್ಷಣೆಯು ಕೂಡ ದೊರೆಯುತ್ತದೆ. ನಾಗರ ಪಂಚಮಿ ದಿನದಂದು ಮಾಡುವ ಪೂಜೆಯು ನಮಗೆ ಕೇವಲ ನಾಗದೇವರ ಆಶೀರ್ವಾದವನ್ನು ಮಾತ್ರವಲ್ಲದೆ ಶಿವನ ಆಶೀರ್ವಾದವನ್ನು ಕೂಡ ತಂದುಕೊಡುತ್ತೆ. ನಾಗರ ಪಂಚಮಿಯ ದಿನದಂದು ನಾವು ಕೆಲವೊಂದಷ್ಟು ಕೆಲಸಗಳನ್ನ ಮಾಡಬಾರ್ದು ಅಂತ ಹೇಳ್ತಾರೆ. ನಾವು ಏನು ಕೆಲಸಗಳನ್ನ ಮಾಡಬಾರ್ದು, ಏನು ಕೆಲಸಗಳನ್ನ ಮಾಡಬೇಕು ಅವತ್ತಿನ ದಿವಸ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ಇದುವರೆಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ನಾಗರ ಪಂಚಮಿ ಹಬ್ಬದ ದಿನ ಏನನ್ನ ಮಾಡಬೇಕು ನಾವು ಮುಖ್ಯವಾಗಿ ಅಂತ ನೋಡೋಣ. ನಾಗರ ಪಂಚಮಿ ಹಬ್ಬದ ದಿನದಂದು ಭಕ್ತರು ಮುಂಜಾನೆ ಬೇಗ ಎದ್ದು ಸ್ನಾನ ಇತ್ಯಾದಿಗಳನ್ನು ಮಾಡಿ ಶುದ್ಧರಾಗಿ ದೇವರ ಕೋಣೆಯನ್ನು ಮತ್ತು ಮನೆಯನ್ನು ಸ್ವಚ್ಛಗೊಳಿಸಿ ಮನೆಯಲ್ಲಿ ಜೇಡಿ ಮಣ್ಣಿನಿಂದ ನಾಗರ ದೇವರ ವಿಗ್ರಹವನ್ನು ಮಾಡಿ ಅದಕ್ಕೆ ಹಾಲು, ಶ್ರೀಗಂಧ, ಅರಿಶಿನ, ದುರ್ವ ಮತ್ತು ಅಕ್ಷತೆಯನ್ನು ಹಾಕಿ ಪೂಜಿಸಬೇಕು. ಕೆಲವು ಕಡೆ ಮುಂಜಾನೆ ಶುದ್ಧರಾದ ಬಳಿಕ ದೇವರ ಮನೆಯಲ್ಲೇ ಪೂಜೆಯನ್ನು ಮಾಡಿ ನಾಗರ ಬನಕ್ಕೆ ಅಥವಾ ನಾಗ ದೇವಾಲಯಗಳಿಗೆ ಹೋಗಿ ಅಲ್ಲಿ ನಾಗರ ಪೂಜೆಯನ್ನು ಮಾಡ್ತಾರೆ. ಹೀಗೂ ಕೂಡ ಮಾಡ್ಬೋದು. ಈ ದಿನ ನಾಗರೊಂದಿಗೆ ಶಿವನನ್ನು ಕೂಡ ಪೂಜೆ ಮಾಡಬೇಕು. ಸ್ನೇಹಿತರೆ, ನಾಗಪಂಚಮಿಯ ದಿನ ಶಿವನನ್ನು ಕೂಡ ಮುಖ್ಯವಾಗಿ ಪೂಜೆ ಮಾಡಬೇಕಾಗುತ್ತೆ. ಇನ್ನು ಕೆಲವೊಂದು ಸಂಪ್ರದಾಯದಲ್ಲಿ ಗೋವಿನ ಸಗಣಿಯಿಂದ ನಾಗರ ಹಾವಿನ ರೂಪವನ್ನು ಮಾಡಿ ಅದಕ್ಕೆ ದುರ್ವವನ್ನು ಹಾಕಿ ಪೂಜೆಯನ್ನು ಮಾಡ್ತಾರೆ. ಹೀಗೂ ಮಾಡ್ಬೋದು. ಈ ದಿನ ನಾಗದೇವರ ಆಶೀರ್ವಾದವನ್ನು ಪಡೆದುಕೊಳ್ಳಲು ಓಂ ನಮಃ ಶಿವಾಯ ಎನ್ನುವ ಮಂತ್ರವನ್ನು ಜಪಿಸಬೇಕು. ಈ ಮಂತ್ರವನ್ನು ಪಠಿಸುವುದರಿಂದ ಕಾಳಸರ್ಪ ದೋಷ ಇದ್ದರೆ ನಿವಾರಣೆಯಾಗುವುದು ಮತ್ತು ಸಂತಾನ ಭಾಗ್ಯ ಪ್ರಾಪ್ತಿಯಾಗುವುದು ಎನ್ನುವುದು ನಂಬಿಕೆ. ಈ ದಿನ ಶಿವಲಿಂಗಕ್ಕೆ ಹಾಲನ್ನು ಅರ್ಪಿಸುವುದು ಅತ್ಯಂತ ಶುಭ. ನಾಗರ ಪಂಚಮಿಯ ದಿನದಂದು ಶ್ರೀ ಸರ್ಪ ಸೂಕ್ತವನ್ನು ಪಠಿಸುವುದು ತುಂಬ ಪ್ರಯೋಜನಕಾರಿಯಾಗಿರುತ್ತದೆ. ಸ್ನೇಹಿತರೆ, ಇನ್ನು ನಾಗರ ಪಂಚಮಿಯ ದಿನ ನಾವು ಏನೇನು ಮಾಡಬಾರ್ದು ಅನ್ನೋದ್ರ ಬಗ್ಗೆ ನೋಡೋಣ. ಕೆಲವೊಬ್ಬರು ನಾಗರ ಪಂಚಮಿಯ ದಿನದಂದು ನೇರವಾಗಿ ಹಾವುಗಳಿಗೆ ಹಾಲನ್ನು ಅರ್ಪಿಸುತ್ತಾರೆ. ಇದು ಶುಭವಲ್ಲ. ಧಾರ್ಮಿಕ ದೃಷ್ಟಿಕೋನದಿಂದ ನೋಡುವುದಾದರೆ ನಾಗರ ಪಂಚಮಿ ಪೂಜೆಯನ್ನು ಮಾಡುವಾಗ ಹಾವಿನ ವಿಗ್ರಹಕ್ಕೆ ಹಾಲನ್ನು ಸುರಿಯಬೇಕೇ ವಿನಃ ನೇರವಾಗಿ ಹಾವುಗಳಿಗೆ ಹಾಲನ್ನು ಅರ್ಪಿಸುವ ಕೆಲಸವನ್ನು ಮಾಡಬಾರದು. ಸರ್ಪಗಳು ಭೂಮಿಯ ಆಳದಲ್ಲಿ ಇರುತ್ತದೆ ಮತ್ತು ಅವುಗಳು ಭೂಮಿಯನ್ನು ರಕ್ಷಿಸುತ್ತವೆ ಎನ್ನುವ ನಂಬಿಕೆ ಇದೆ. ಹಾಗಾಗಿ ನಾಗರ ಪಂಚಮಿಯ ದಿನದಂದು ನಾವು ಭೂಮಿಯನ್ನು ಅಗೆಯುವುದಾಗಲಿ, ಗುಂಡಿಗಳನ್ನು ತೋಡುವುದಾಗಲಿ, ಉಳುಮೆ ಮಾಡುವುದಾಗಲಿ ಮಾಡಬಾರದು. ಇವುಗಳನ್ನು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಮತ್ತು ಹಿಂದೂ ಧರ್ಮ ಗ್ರಂಥಗಳಲ್ಲಿ ನಿಷೇಧಿಸಲಾಗಿದೆ. ಈ ಕೆಲಸಗಳನ್ನು ಮಾಡುವುದರಿಂದ ಹಾವುಗಳಿಗೆ ಹಾನಿಯುಂಟಾಗುತ್ತದೆ. ನಾಗರ ಪಂಚಮಿಯ ಹಬ್ಬದ ದಿನ ಮಾಂಸಾಹಾರ, ಮದ್ಯ ಸೇವನೆ ಮತ್ತು ಈರುಳ್ಳಿ ಮತ್ತು ಬೆಳ್ಳುಳ್ಳಿಯಂತಹ ತಾಮಸಿಕ ಆಹಾರಗಳನ್ನು ಕೂಡ ಸೇವಿಸಬಾರದು. ನಾಗರ ಪಂಚಮಿಯ ದಿನದಂದು ಹಾವುಗಳಿಗೆ ಮಾತ್ರವಲ್ಲ, ಭೂಮಿಯ ಮೇಲೆ ವಾಸಿಸುವ ಯಾವುದೇ ಜೀವಿಗಳಿಗೂ ಕೂಡ ಹಾನಿಯನ್ನು ಉಂಟು ಮಾಡಬಾರದು. ಇದರಿಂದ ಹಾವಿನ ಕೋಪಕ್ಕೆ ಗುರಿಯಾಗಬೇಕಾಗುತ್ತದೆ. ಸ್ನೇಹಿತರೆ, ಶ್ರಾವಣ ಮಾಸದಲ್ಲಿ ಹಿಂದೂಗಳು ಆಚರಿಸುವ ನಾಗರ ಪಂಚಮಿ ಹಬ್ಬದ ದಿನ ನಾವು ಏನೆಲ್ಲ ಮಾಡಬೇಕಾಗುತ್ತೆ ಮುಖ್ಯವಾಗಿ, ಹಾಗೆ ಯಾವ ಯಾವ ಕೆಲಸಗಳನ್ನ ಮಾಡಬಾರ್ದು, ಅದನ್ನು ಮೀರಿ ನಾವು ಮಾಡ್ತು ಅಂದರೆ ಯಾವ ಒಂದು ಶಾಪಕ್ಕೆ ಕೋಪಕ್ಕೆ ಗುರಿಯಾಗಬೇಕಾಗುತ್ತೆ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೀನಿ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಹಾಗೆ ಈ ವಿಡಿಯೋನ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಇಂಥದ್ದೇ ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾ ಇರಿ. ಮತ್ತೊಂದು ಹೊಸ ಮಾಹಿತಿಯೊಂದಿಗೆ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ.
ಎಲ್ರಿಗೂ ಕೂಡ ಧನ್ಯವಾದಗಳು.